ನನ್ನ ಅತ್ತೆ ಮಾವ ಕಷ್ಟಪಟ್ಟು ಕಟ್ಟಿರೋ ಮನೆ ಇದು. ಲಾಸ್ಟ್ ಒಂದು ಸೆವೆಂಟೀನ್ ಟು ಟ್ವೆಂಟಿ ಇಯರ್ಸಿಂದ ಈ ಮನೆಯಿಂದ ಬರೋ ಇನ್ಕಮ್ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗ್ತಾ ಇತ್ತು. ಹಾಯ್ ಆಲ್, ನಮಸ್ಕಾರ, welcome back to ಮತ್ತೊಂದು ಹೊಸ ವ್ಲಾಗ್. ಇನ್ನು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಅತ್ತೆ ಮಾವನಿಗೆ ಯಾರೂ ಹೆಲ್ಪ್ ಮಾಡದೇ ಇರೋ ಟೈಮಲ್ಲಿ ಒಂದೊಂದು ರೂಪಾಯಿನೂ ಕೂಡಿಸಿಟ್ಟು ಈ ಮನೆನ ಕಟ್ಟಿದ್ರು. ಹಾಗೆ ಇದೆರಡು ಮನೆನ ಬಾಡಿಗೆ ಕೂಡ ಬಿಟ್ಟಿದ್ದರು. ಈ ಬರೋ ಬಾಡಿಗೆಯಲ್ಲೇ ಅವ್ರಿಗೆ ಅಲ್ಪ ಸ್ವಲ್ಪ ಹೆಲ್ಪ್ ಆಗ್ತಾ ಇತ್ತು. ಇವಾಗ ನಮ್ಮ ಟೈಮಲ್ಲಿ ಸ್ವಲ್ಪ ದೇವರೇನೋ ಕೊಟ್ಟಿದ್ದಾನೆ. ಇವಾಗ ನಾವು ಇದನ್ನೆಲ್ಲ ಬೀಳಿಸ್ಬಿಟ್ಟು ಚೆನ್ನಾಗಿ ಬಾಡಿಗೆ ಮನೆ ಕಟ್ಟಿ ಇನ್ನೂ ಸ್ವಲ್ಪ ಜಾಸ್ತಿ ಇನ್ಕಮ್ ಬರೋ ಥರ ಮಾಡ್ಕೊಳ್ಳೋ ಪ್ಲ್ಯಾನಲ್ಲಿ ಈ ಮನೇನ ನಾವು ಡೆಮಾಲಿಷ್ ಮಾಡೋ ಪ್ಲ್ಯಾನ್ ಹಾಕಿದ್ವಿ. ಸೊ ಶೀಟೆಲ್ಲ ಚೆನ್ನಾಗಿದ್ವು, ಬೇರೆ ಕಡೆ ಮನೆ ಕಟ್ಟಿದಾಗ ಯೂಸ್ ಆಗತ್ತೆ ಅಂತ ಶೀಟ್ನ ಫಸ್ಟು ರಿಮೂವ್ ಮಾಡಿಸಿ ಆಮೇಲೆ ಜೆ ಸಿ ಬಿ ಕರೆಸ್ಬಿಟ್ಟು ಡೆಮಾಲಿಷ್ ಮಾಡಿಸೋಣ ಅಂತ ನಮ್ಮ ಮನೇಲೇ ಬಾಡಿಗೆಗಿರೋ ಇಬ್ಬರು ಅಣ್ಣಂದರು ಶೀಟ್ನ ರಿಮೂವ್ ಮಾಡ್ತಾಯಿದ್ರು. ಹಾಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಸೈಟ್ ಹತ್ರ ಒಂದು ಪಿಕಾಕ್ ಬಂದಿತ್ತು, ಅಂದರೆ ನವಿಲು ತುಂಬ ಚೆನ್ನಾಗಿ ಆಡ್ತಾಯಿತ್ತು. ಅದನ್ನ ಒಂದು ಕ್ಲಿಪ್ ಕೂಡ ತಗೊಂಡೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಮನೇನ ಬೀಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾಯಿತು. ಇದು ಸ್ವಲ್ಪ ಅರ್ಧ ಅವರೇ ಬೀಳಿಸಿದ್ರು, ಇನ್ನು ಜೆ ಸಿ ಬಿ ಬರೋದು ಟೂ ಡೇಸ್ ಆಗುತ್ತೆ ಅಂತ ಹೇಳಿದರು. ಆ್ಯಂಡ್ ಶೀಟ್ ಅಂತೂ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ದಾರೆ. ಇನ್ನು ಇದರಲ್ಲಿ ಏನೇನು ಪಾಸಿಬಲ್ ಇತ್ತು ತಗೊಳ್ಳೋಕ್ಕೆ ಅದೆಲ್ಲನೂ ನೀಟಾಗಿ ರಿಮೂವ್ ಮಾಡಿ ಕಡಪ ಕಲ್ಲು ಅದೆಲ್ಲ ತಕ್ಕೊಂಡ್ರು. ಇದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಇನ್ ಟೂ ಡೇಸಲ್ಲಿ ಮಿತು ಬರ್ತಡೇ ಇದೆ. ಸೊ ಅವನಿಗೆ ಸ್ಕೂಲಲ್ಲಿ ಮಕ್ಕಳಿಗೆ ಗಿಫ್ಟ್ ಕೊಡಬೇಕಂತ ಒನ್ ಮಂತ್ ಪ್ರಯರಾಗಿ ಹೇಳ್ತಾ ಇದ್ದ, ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ. ಲಾಸ್ಟ್ ಮೂಮೆಂಟಲ್ಲಿ ಪೆನ್ಸಿಲು ರಬ್ಬರು ಎಲ್ಲ ಮಕ್ಕಳು ಕೊಡ್ತಾ ಇರ್ತಾರೆ. ಸೊ ಸ್ವೀಟ್ ಅಂದರೆ ಮಕ್ಕಳಿಗೆ ಇಷ್ಟ ಅಲ್ವಾ, ಚಾಕೊಲೇಟೆ ಈ ಥರ ಏನಾದರೂ ತೊಗೊಳ್ಳೋಣ ಅಂತ ಅವನ್ನೇ ಕರ್ಕೊಂಡು ಡಿಮಾರ್ಟಿಗೆ ಬಂದಿದ್ದೀನಿ. ನೋಡೋಣ ಅವ್ನು ಒಳಗಡೆ ಹೋಗಿ ಏನು ಸೆಲೆಕ್ಟ್ ಮಾಡ್ತಾನೆ ಅಂತ. ಇಲ್ಲೂ ಕೂಡ ಅವ್ನು ತುಂಬಾ ಕ್ವೆಶನ್ಸ್ ಕೇಳ್ತಾ ಇದ್ದ. ಸೊ ಅವ್ನಿಗೆ ಆನ್ಸರ್ ಮಾಡ್ಕೊಳ್ತಾ ಒಂದು ಟ್ರಾಲಿ ತೊಗೊಂಡು ಇವಾಗ ಡಿಮಾರ್ಟ್ ಒಳಗಡೆ ಎಂಟರ್ ಆಗ್ತಾ ಇದ್ದೀನಿ. ಎಂಟರ್ ಆಗೋಕ್ಕೂ ಮುಂಚೆ ಟ್ರಾಲಿ ಖಾಲಿ ಇದೆ, ಬರಬೇಕಿದ್ರೆ ಫುಲ್ ಆಗಿರುತ್ತೆ. ಎಷ್ಟು ಬಿಲ್ ಆಗುತ್ತೆ ಅಂತ ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಒಳಗಡೆ ಬಂದ ತಕ್ಷಣ ಅವನು ಲೊಟ್ಟೆ ಚಾಕೋಪಾಯ್ನೇ ನೋಡ್ದೆ, ಇದೇ ಕೊಡ್ತೀನಿ ಮಮ್ಮ, ಇದೇ ಬೇಕು ಅಂತ ಕೇಳ್ದೆ. ಓ ಸರಿ ಆಯ್ತಪ್ಪ ತೊಗೊಳ್ಳೋಣ ಅಂದ್ಬಿಟ್ಟು ಇದೊಂದು ನಾಲ್ಕು ಬಾಕ್ಸ್ ತೊಗೊಂಡೆ. ಒಂದು ಬಾಕ್ಸಲ್ಲಿ ಏಯ್ಟೀನ್ ಟು ಟ್ವೆಂಟಿ ಪೀಸಸ್ ಇತ್ತು. ಇನ್ ಬಿಟ್ವೀನ್ ನನಗೆ ಆ ಬಿಸ್ಕೆಟ್ ಬೇಕು ಈ ಬಿಸ್ಕೆಟ್ ಬೇಕು ಅಂತ ಅದು ಕೂಡ ತೊಗೊಂಡೆ. ಹಾಗೆ ನಾನು ಅವ್ನಿಗೆ ಬರ್ತಡೇಗೂ ಮುಂಚೆ ಅವ್ನು ಸ್ಪೋರ್ಟ್ಸ್ ಡೇ ಅಲ್ಲಿ ವಿನ್ ಆದಾಗ ಪ್ರಾಮಿಸ್ ಮಾಡಿದ್ದೆ, ನಿನಗೆ ಲೈಟಿಂಗ್ ಶೂಸ್ ಕೊಡಿಸ್ತೀನಿ ಅಂತ. ಸೊ ಬರ್ತಡೇ ದಿನ ಲೈಟಿಂಗ್ ಶೂಸ್ ಬೇಕು ಅಂತ ತುಂಬಾ ಹುಡುಕ್ದ, ಅವನಿಗೆ ಎಲ್ಲೂ ಲೈಟಿಂಗ್ ಶೂಸ್ ಸಿಕ್ಕಲಿಲ್ಲ. ಈವನ್ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಅದು ಕೂಡ ಬರೋದು ಡಿಲೇ ಆಯಿತು. ಬರ್ತಡೇ ಡೇ ಬೇರೆ ಶೂಸ್ನೇ ವೇರ್ ಮಾಡಿದ್ದ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವುದೆಲ್ಲ ಬಟ್ಟೆ ಅವನಿಗೆ ತೊಗೊಂಡಿದ್ದೆ ಆ್ಯಂಡ್ ವೇರ್ ಮಾಡಿದ್ದೆ ಅಂತ. ಇವಾಗ ಬಿಲ್ ತೋರಿಸ್ತಾ ಇದ್ದೀನಿ, one and half thousand bill ಆಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಅವ್ನ ಖುಷಿ ಮುಂದೆ ಇದೆಲ್ಲ ಮ್ಯಾಂಡೇಟ್ರಿ ಆಗಲ್ಲ. ಇನ್ನು ಅಲ್ಲಿಂದ ಅವನಿಗೆ ಹೇರ್ ಕಟ್ ಮಾಡಿಸಿಲ್ಲ ಅಂತ ಗ್ರೀನ್ ಟ್ರೆಂಡ್ ಅಂತ ಸೆಲೂನ್ ಇದೆ, ಅಲ್ಲಿ ಕರ್ಕೊಂಡು ಬಂದು ಅವನ್ನ ಅವ್ರ ಡ್ಯಾಡಿನ ಅಲ್ಲಿ ಬಿಟ್ಟೆ ಹೇರ್ ಕಟ್ ಮಾಡಿಸ್ಕೊಳ್ತಾ ಇರಿ, ನಂಗೆ ಹೊಟ್ಟೆ ಹಸ್ವಾಗ್ತಾ ಇದೆ, ನಾನು ಹೋಗ್ಬಿಟ್ಟು ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರ್ತೀನಿ ಅಂತ. ಅಲ್ಲೇ ವಾಕೇಬಲ್ ಡಿಸ್ಟೆನ್ಸಲ್ಲಿ ಬಂಗಾರಪೇಟೆ ಚಾಟ್ಸ್ ಇದೆ.
ಲೀನಾ ಹಾಸ್ಪಿಟ್ಲ್ ಅಪೋಸಿಟಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಯಾವಾಗಾದರೂ ಸ್ನ್ಯಾಕ್ಸ್ ಕ್ರೇವಿಂಗ್ಸ್ ಆದರೆ ನಾನು ಹಸ್ಬೆಂಡ್ ಕರ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬರ್ತೀನಿ. ಆ್ಯಂಡ್ ನಾನಿಲ್ಲಿ ಒಂದು ಮಸಾಲೆ ಪೂರಿನ ಆರ್ಡರ್ ಮಾಡಿದ್ದೆ, ಅವರು ಬಂದಾದಮೇಲೆ ತಿಂತಾರೆ. ಸೊ ನಾನು ಇವಾಗ ತಿಂದುಬಿಟ್ಟು ಟುವರ್ಡ್ಸ್ ಮನೆಗೆ ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಮನೆಗೆ ಹೋಗಿ ಏನು ಅಡುಗೆ ಮಾಡೋ ಕೆಲಸ ಇಲ್ಲ, ಆಲ್ರೆಡಿ ಎಲ್ಲ ಆಫ್ಟರ್ನೂನಲ್ಲೇ ರೆಡಿ ಮಾಡಿಟ್ಟಿದ್ದೆ. ಸೊ ಇವಾಗ ಪ್ಲೇಟ್ನ ಈ ಥರ ರೆಡಿ ಮಾಡ್ಕೊಂಡು ವೇಟ್ ಗೇನ್ಗೋಸ್ಕರ ಜಾಸ್ತಿ ಚಪಾತಿನ ತಿಂತಾ ಇದ್ದೀನಿ. ಇದಾಗಿತ್ತು ಇವತ್ತಿನ day. Thank you so much.